ಹೇಗೆ ಹೇಳಿಕೊಳ್ಳಲಿ?
ಹ್ಮ್
ಹೇಳಿಕೊಳ್ಳುವುದಕ್ಕೆ ಏನೋ ಒಂದು ರೀತಿಯ ಭಯ.
ಹ್ಮ್
ನಾನು ಕೇಳಿದ್ದು ಹೀಗೆ, ಭಯವೇ ಭಕ್ತಿಯ ಮೂಲ ಎನ್ನುವ ಹಾಗೆ.
ಏನು ಏನು ಹ್ಮ್
ಇದು ಭಯ ಪ್ರೀತಿಯ ಮೂಲ ಆಗ್ತದೆ ಅಂತ ಗೊತ್ತಾದದ್ದು ಇವತ್ತು.
ಹೌದಾ?
ಹೌದು, ಪ್ರೀತಿಸುವಾಗ ಇರದ ಭಯ ಆ ಪ್ರೀತಿಯನ್ನು ಹೇಳಿಕೊಳ್ಳುವಾಗ ಹುಟ್ಟಿಕೊಳ್ಳುವುದು ನೋಡಿ.
ಯಾರ ಮೇಲೆ ಪ್ರೀತಿ? ಹಾ, ಹೌದಾ?
ಅದು ಪ್ರೀತಿ ಮಾಡಿದವರಿಗೆ ಮಾತ್ರ ಗೊತ್ತು.
ಓಹೋ, ನಾವು ಮಾಡಲಿ ಇಲ್ಲ ಇಲ್ಲ, ಯಾರು
ನೀವು ಪ್ರೀತಿ ಮಾಡಿದ್ದೀರಾ? ಆ ಮಾಡ್ಲಿಲ್ಲ. ನಿಮ್ಮನ್ನು ಪ್ರೀತಿ ಮಾಡಿದ್ದಾರಾ?
ಯಾರು ಮಾಡಲಿ
ಯಾರು ಮಾಡ್ಲಿಲ್ಲ. ನಿಮ್ಮನ್ನು ಯಾರು ಪ್ರೀತಿ ಯಾಕೆ ಮಾಡ್ಲಿಲ್ಲ?
ಯಾಕೆ?
ನೀವು ನೋಡುವುದಕ್ಕೆ ಮಗುವಿನಾಗಿದ್ದೀರಿ.
ಮಗು ಗಡ್ಡ ಮೀಸೆಲ್ಲ ಬಂದಿದೆ, ಮಗು
ಆ ಅವರಿಗೆ ಗೊತ್ತಿಲ್ಲ ಇನ್ನು.
ಮಗುವಿನಂತ ಮನಸ್ಸು.
ಹಾ, ಅದೌದು, ಗೊತ್ತಾಗುವವರಿಗೆ ಗೊತ್ತಾಗ್ಬೇಕಲ್ಲ. ಅವನನ್ನೇ
ಮುನಿಸಿನಿಂದಲಿ ಕುಳಿತ ವಂಶಿಯ ಸನಿಯ ಕೈದುತ ವನಿತೆಯ ಕ್ಷಣ ಮನದಿ ಮುಸುಕಿದ ಕಡು ವಿಷಾದವ ಒರೆದಳು.
ವಂಶಿ, ನಿನ್ನಲ್ಲಿ ನಾನೇನೋ ಹೇಳುವುದಕ್ಕೆ ಬಂದೆ.
ಏನು? ನನಗೆ ಯಾರಲ್ಲಿ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ.
ಅಷ್ಟು ಸಿಟ್ಟೇನಪ್ಪ?
ನಾನಿರುವುದೇ ಹೀಗೆ.
ಪ್ರೀತಿಯಿಂದ ಮಾತನಾಡುವುದು.
ಪ್ರೀತಿ ಅನ್ನೋದು ಹುಟ್ಟಬೇಕು ಅಂತಾದ್ರೆ ಮನಸ್ಸು ಶುದ್ಧವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು.
ನೋಡು, ಹೆಣ್ಣು ಮಕ್ಕಳಲ್ಲಿ ಮಾತನಾಡುವಾಗ ನಗು ನಗುತ್ತಾ ಮಾತನಾಡುವುದು.
ಹೆಣ್ಮಕ್ಳ ಹತ್ರ ಮಾತಾಡ್ಲಿಕ್ಕೂ ಮನಸ್ಸಿಲ್ಲ, ಮತ್ತೆ ಯಾರ ಹತ್ರ ಮಾತಾಡ್ಲಿಕ್ಕೂ ಮನಸ್ಸಿಲ್ಲ ನನಗೆ.
ನಿನಗೆ ಮನಸ್ಸಿಲ್ಲದಿದ್ರೆ ಏನಂತೆ, ನಾನು ಹೇಳುವುದನ್ನು ಮಾತ್ರ ಹೇಳೇ ಹೋಗುವಳು.
ಏನು ಹೇಳು
ಆ, ಅದು ಹೇಳ, ಆ, ಅದು ವಂಶಿ, ಕೈ ಕೈ ಹಿಂದೆ ನೀನು
ಹೇಳು. ಎಂತದ್ದೇ ನೀನು ಹಳೆಯ.
ಏನು?